ಹಲೋ, ಹಾಂ ನಾ ಆರಾಮಾಗಿದ್ದೀನಿ, ನೀ ಆರಾಮದಿ ಇಲ್ಲ?
ಹ್ಞೂ, ನಾ ಆರಾಮಾಗಿದ್ದೀನಿ. ನನಗೆ ನೀನು ನೋಡ್ಬೇಕು ಅನ್ಸಕತ್ತದ ಪಾರು, ಇವತ್ತು ಬಂದ್ಬಿಡ್ಲೆ?
ಅಯ್ಯೋ ಮರೆಯ, ಮತ್ತೆ ಹಂಗೆ ಮಾಡಿಗಿಡಿ ಬೇಡ. ಇನ್ನೇನು ಮುಂದಿನ ವಾರನ ನಮ್ಮ ಮದುವೆ ಐತಿ, ಒಮ್ಮೆಲೆ ಮದುವೆಯಾಗ ನೋಡಕತ್ತೆ. ದೀಪವ ತಗೋಬಿ ಬಜ್ಜಿ ತಿನ್ನು. ಹ್ಞೂ ಈ ಇವೇನು ಬಜ್ಜಿ ಮೆತ್ತಗಿರ್ಬೇಕು, ಮ್ಯಾಗ ಕುರುಕುರು ಅಂತಿರ್ಬೇಕು, ಒಳಗ ಮೆತ್ತಗಿರ್ಬೇಕು. ಇವೇನು ಕಲ್ಲು ಪೆಸಾನಿಗ್ಯಾವ ಬಜ್ಜಿ, ಇವಕ್ಕೇನು ಬಜ್ಜಿ ಅಂತಾರನ? ಕುಮಾರ, ನಾ ಮತ್ತೆ ಫೋನ್ ಹಚ್ತೀನಿ ಇಡು, ನಾ ಮತ್ತೆ ಹಚ್ತೀನಿ ತಗೋ.
ಅಲ್ಲ, ಇನ್ನೇ ಈಗ ಹಚ್ಚೀನಿ ನಾನು, ಹಾಲು ಇಡಾಕತ್ತಿಲ್ಲ ಯಾಕ? ನಾನು ಕೂಡ ಮಾತಾಡಂಗಿಲ್ಲ ನೀನು?
ಅಲ್ಲೋ ಮಾರಯ್ಯ, ಒಂದಿಟ ಇಡು. ನಿಮ್ಮಕ್ಕ ಏನು ಹಾಡಕತ್ತಾಳ, ಏನು ಹಾಡಕತ್ತಾಳ ನೋಡ್ತೀನಿ.
ಇನ್ನೂ ಮುಗ್ದಿಲ್ಲ ನಮ್ಮ ಅಕ್ಕಂದು.
ಅಷ್ಟು ಲಘು ಹೆಂಗೆ ಮುಗಿತೈತಿ ನಿಮ್ಮ ಅಕ್ಕಂದು? ಈಗ ನಿನ್ನ ಮದುವೆ ಆಗತ್ತೇನಿಲ್ಲ, ಆಕೆಗೆ ಒಂಥರ ಸಂಕಟ ಸಂಕಟ ಹೊಡ್ಯಾಕತ್ತೈತಿ. ಮುಂದೆ ಏನಾಯ್ತು ಏನು ಕತಿನೋ ಭಗವಂತಗ ಗೊತ್ತು. ಒಂದಿಟ ಫೋನ್ ಇಡಿಲಿ, ಅವನ್ ಕೂಡಿ ಅದಕ್ಕೆ ಜಳ ತಕೊಂಡಾಳ ನಿಮ್ಮಕ್ಕ. ಒಂದಿಟ ಫೋನ್ ಇಡು, ಮಾತಾಡ್ತೀನಿ ತಗೋ ನಾನು. ಒಂದರ ಬಾಳೆ ನೆಟ್ಪುಟ್ಟಗ, ಅಯ್ಯೋ ಒಂದು ಬಾಳೆ ನೆಟ್ಪುಟ್ಟಗ ಮಾಡಕ್ ಬರಂಗಿಲ್ಲ. ನಿನ್ನ ಮಗಳಿಗೆ ಅಂಕರು ಅದೇನು ಕಲ್ಸಿರೋ ಏನೋ ಭಗವಂತಗ ಗೊತ್ತ. ಆಕೆ ಅಂಕರು ಬರೀ ಚೈನಿ ಮಾಡ್ಕೊ ಹಿಂಗ ಅಡ್ಡಾಡ್ತಾಳ ಮಗಳು. ಅದಾಕಿ ನಾನು ಎಷ್ಟಕ್ಕೊಂದು ಸೀರೆ ಅದಾವು, ಅವ್ನ ಸೀರೆ ಒಗದು ಹಾಕ್ರಿ. ಒಂದು ಸೀರೆ ಇಲ್ಲಿ ಉಟ್ಕೊಳಾಕ ಅಲ್ಲಿ ಅರಿಬಿ ಅಲ್ಲೇ ಒಟ್ಟ ಅರಿಬಿ ಹೋಗಂಗಿಲ್ಲ. ಹ್ಞೂ ಯವ್ವ, ಮಾಡ್ತೀನಿ ತಗೋ. ನಿಮ್ಮ ಸೀರೆ ನಮ್ಮವ್ವ ಯಾಕೆ ಒಗಿಬೇಕ? ಯಾಕೆ ನಿಮಗೇನು ಕೈ ಇಲ್ಲನ? ಸುಮ್ಮಿರು ಬರವ, ಮಾಡುವಕಿ ನಾನು, ನಿಂದೇನೈತಿ? ಆಕಿದೇನೈತಿ? ಬರೇ ಗಂಡಸ್ರನ್ನ ಬುಟ್ಟಿ ಹಾಕೊಳೋದು ಐತೆ ಐತಲ್ಲ ಆಕಿದ. ನಮ್ಮ ಅವ್ನ ಕೂಡ ಮಾತಾಡ್ಕತ್ತೀನಿ, ನಿಂದೇನು ವೈನಿ? ಮಾತಾಡ್ದಿತ್ತ ಚಂದ ಮಾತಾಡ, ಹಾದಿ ತಪ್ಪಿ ಮಾತಾಡಿದ್ರೆ ಮತ್ತ ಬಗೆ ಹರಿತಿ ನೋಡ. ಮತ್ತ ಇದ್ದಿದ್ದಂಗ ಮಾತಾಡಿದ್ರೆ ಎದಕ್ ಬಂದು ಒದ್ದಂಗ ಆತಂತ. ಪರವ ನಡಿ ಒಳಗ ನಡಿಬೇ. ಬಿಡ್ಬೇಕೈನ? ನೀ ಯಾಕ ಆಕಿ ಕೆಲಸ ಮಾಡಕತ್ತಿ? ಆಕಿ ಕುಂತಲ್ಲಿನ ಎಲ್ಲ ಮಾಡ್ಕೊಡ್ತಿ, ನಾನು ನೋಡಕತ್ತೀನಿ, ಎಲ್ಲ ದಗದ ನೀನ ಮಾಡ್ತಿ. ಯಾಕ ಆಕಿಗೇನ್ ಕೈ ಇಲ್ಲನ? ಏನ್ ನೀ ಸೊಸಿನ ಆಕಿ ಸೊಸಿನ? ಒಂದ್ ಏನೇನೋ ಮಾಡವಳ್ಳ ಆಕಿ ದಗದಾನ, ನೀ ಆಕಿನ ಕುಂದ್ರಸಿ ಎಲ್ಲ ದಗದ ಮಾಡಕತ್ತಿ ಯಾಕ? ನೀ ಸುಮ್ಮನೆ ಪರವ, ಅವೆಲ್ಲ ನಿನ್ ಗೊತ್ತಂಗಿಲ್ಲ. ಒಳ ನಡಿ, ಒಳ ನಡಿ ಅಂದ್ರೆ ನಡಿಬೇಕು. ಬಿಡ್ಬೇ ಯವ್ವ ಕೈನ. ನೀ ಯಾಕೆ ಆಕಿ ದಗದ ಮಾಡ್ಬೇಕು? ಯಾಕೆ ಹಿಂಗತಿ ಮಾಡ್ತೀನಿ ನೀನು? ಆಕಿಗೆ ಏನಾಗೈತಿ? ದಾಡಿ ಮಾತಾಡ್ಬಿಡು ವೈನಿ. ಯಾಕ ನಿನ್ ವಯಸ್ಸಾಗೈತಿ, ವಯಸ್ಸಾದ್ಮೇಲೆ ಇಷ್ಟೊಂದು ಕೆಲಸ ಮಾಡ್ಬೇಕನ? ನಾನು ನಿನ್ಗೆ ಸಲ ಹೇಳಿ ನೀನು ಕೆಲಸ ಮಾಡ್ಬೇಡ ಅಂತ ಹೇಳಿನಿಲ್ಲ. ಈಕೆ ಮಹಾರಾಜನ್ ಮೊಮ್ಮಗಳೇನ ಕುಂತ್ಕೊಂಡ್ ತಿಂತಾಳ, ಮತ್ತೆ ಈಕೆ ಸೀರೆ ಬೇರೆ ಒಗಿಬೇಕಂತ. ಒಗಿಬೇಡಬೇಯವ್ವ ನೀನು. ಪರವ ಒಂದಿಟ್ಟು ಸುಮ್ಮಿರಿ ಬಾಯ್ ಮುಚ್ಕೊಂಡ್ ಒಂದು ಇರಾಕಿ ಏನು ತಗೊಂತಿ ನೋಡು. ನಿಮ್ಮ ಮೊಯ್ನಿ ಬೇಕಂತ ಮಾಡಕತ್ತಾಳ. ಈಗ ನಿಮ್ಮ ಅಣ್ಣನ ಕೂಡ ಜಳ ತಕ್ಕೋಬೇಕು, ತಕೊಂಡ್ಬಿಟ್ಟು ಮನಿ ಬಿಟ್ಟು ಹೋಗ್ಬೇಕು, ಹೋಗಿ ನಮ್ಮ ಮರ್ಯಾದಿನ ಹರಾಜ್ ಹಾಕ್ಬೇಕು ಅಂತೇಳಿ ಅಭಿಷಾಳ ಬೇಕಂತ ಮಾಡಕತ್ತಾಳ ಆಕಿ. ಅವ್ರ ತಮ್ಮನ್ನ ನೀ ಲಗ್ನ ಹಾಕತ್ತಿಯಲ್ಲ, ಅದು ಆಕಿಗೆ ಪಸಂದ್ ಬಂದಿಲ್ಲ, ಅದಕ್ಕೆ ಹಂಗತಿ ಅಭಿಷಾಳ. ಒಂದಿಟ್ಟು ಸುಮ್ಮ ಇದ್ದು ಬಿಡ್ಬೇ ನೀನು. ನಾನು ಒಂದಿಷ್ಟು ದಿನ ಹೊಂದ್ಕೊಂಡು ಹೋದ್ರೆ ಏನಾಗತ್ತ? ಏನ್ ಹೊಂದ್ಕೊಂಡ್ ಹೋಗುವಂತದ್ ಏನ್ ಮಾಡಿ ಹೋದ್ ಹೊಕ್ಕಳ ಬಿಡು. ಯಾಕ ನಾ ಏನ್ ತಪ್ಪು ಮಾಡೇನಿ? ಅವ್ರ ತಮ್ಮ ನಾನು ಇಷ್ಟಪಟ್ಟನ, ನಾ ಅವ್ನು ಇಷ್ಟಪಟ್ಟಿನಿ. ಏನ ನಾವೇನಾರ ಅಂತ ತಪ್ಪು ಕೆಲಸ ಮಾಡಿವನ? ನಮ್ಮಣ್ಣ ಈಕಿಗೆ ಏನಾರ ತೊಂದರೆ ಕೊಟ್ಟ ನಾನು? ಎಲ್ಲಿ ಹೊಕ್ಕ ಹೋಗ್ಲಿ, ಸುಮ್ ಕುಂದ್ರಬೆ, ನೀ ಏನು ದಗದ ಮಾಡ್ಬೇಡ. ನಿನ್ಗೇಟ್ ಹೇಳಿದ್ರ ಆಟ ಬರೀ ಅನ್ಸ್ಕೊಂಡ್ ಕೂಡ್ತೀನಿ ನೀನು. ಪರ್ವ ನಿಂದಟ್ ಲಗ್ನ ಆಗೋ ಮಟ್ಟ ಸುಮ್ಮಿರಿಯವ. ಆಕಿ ಬೇಕಂತ ಜಗಳ ತಕೊಂಡ್ ಹೋಗ್ಬೇಕಂತ ನಿಂತಾಳೆಯವ. ನಿನ್ನ ಕಾಲರ ಹಿಡ್ಕೊಲೇನೋ ಒಂದಿಟ್ಟು ಸುಮ್ಮ ಇದ್ದು ಬಿಡು.
ಅವೆಲ್ಲ ನಿನಗೆ ಗೊತ್ತಾಗಂಗಿಲ್ಲ ಪಾರ, ಒಂದಿಟ್ಟು ತಡ್ಕೊಂಡು ಹೋಗ್ಬೇಕು, ಏನ್ ಮಾಡಕ್ಕಾಗಂಗಿಲ್ಲ ಯವ್ವ. ಮತ್ತು ನೀವು ನಿನ್ನ ಬಾಳೆ ಸುದ್ದಿ ಮಾಡಕ್ ಹೋಗಿ ಮತ್ತೆ ನಿಮ್ಮ ಅಣ್ಣನ ಬಾಳೆಯನ್ನ ಬೀದಿ ನಿಂದ್ರಸುದನ ಆಕೆ ಏನು ಮಾಡಕ್ ಹೇಸಿಲ್ಲ. ಒಂದಿಷ್ಟು ದಿನ ನೀನ ಸುಮ್ಮ ಇದ್ದು ಬಿಡಿಯವ, ನಾ ಮಾಡಿ ಹಾಕಿನಿ, ನನಗೆ ಏನು ಚಿಂತಿಲ್ಲ, ಒಂದಿಟ್ಟು ಸುಮ್ಮ ಇದ್ದು ಬಿಡು. ಬಂದ ಇದೇ ನನ್ನ ಹಿರಿಯ ಡಬ್ಬಿ ಹಿಡ್ಕೊಂಬಂದ ನನ್ನ ಕೈಯಾಗ.
ಪರವಾ ಯವ್ವ,
ನಾನು ತಡ್ಕೊಳಕ್ ಆಗಂಗಿಲ್ಲ ಬೇ. ಅಣ್ಣ ಬಂದ, ಅಣ್ಣನ ಮುಂದೆ ಹೇಳ್ತೇನೆ ತಡಿ, ಎಲ್ಲ ಹೇಳ್ತೇನೆ ನಾನು. ನಿಮ್ಮ ಅಣ್ಣನ ಮುಂದೆ ಹೇಳಿದೆ ಅಂದ್ರೆ ಒಂದು ಆಣೆ ಐತಿ ನೋಡು, ನೀ ಸುಮ್ಮಿರ್ಬೇಕು, ಅವ್ನಿಗೇನು ಹೇಳಬೇಡ, ಮಿಸಗ್ಬೇಡ, ನೀನು ಸುಮ್ಮಿರು ಅಟ್ಟ. ಬರೀ ನೀ ಹಿಂಗ ಮಾಡು, ನನ್ನ ಬಾಯಿ ಕಟ್ಟಿ ಬಿಡು. ಅಣ್ಣ ತಂಗಿಯರ ಈ ಬಂದ ಹೆಚ್ಚಾಗೈತಿ, ಇವರಿಬ್ರು ಬಂದ.
ಪರವಾ ಏನಿದಿ ಬೇ, ಬರ್ರಿ ಯವ್ವ ಬರ್ಬೇ.
ಹ್ಮ್ ಹೋಗ್ ಬಂದ್ಯಪ್ಪ.
ಅವ್ನು ಬೇ ಮಾಡಿಟ್ಟಿದ್ರಂತ ಅವ್ನ ಬಂಗಾರನ, ಅದಕ್ಕೆ ತೊಗೊಂಡು ಹೋಗ್ಬರ್ರಿ ಅಂತ ಫೋನ್ ಇಟ್ಟಿದ್ರು ಮುಂಜಾನೆ ಅಂತ. ಅದಕ್ಕೆ ಎದ್ ಕೂಡೇನ ಹೋಗಿದ್ದೆ ನಾನು. ನಕ್ಲೇಸು ಮತ್ತು ಒಂದ್ ಜೊತೆ ಕಿವ್ಯಾನ ಏನೇ ಇಳಿ ಅಂತಾರಲ್ಲ ಅವನು ಮಾಡ್ಸೀನಿ. ಮಾವರು ತಾಳಿ ಚೈನ ಮಾಡ್ಸ್ಯಾರ, ಆ ಥರ ತೊಗೊಂಡು ಹೋದ್ರು ಅವರು. ನಾ ಇವ್ನ ಇಷ್ಟು ತೊಗೊಂಬಂದಿನಿ ನೋಡ್ಬಿ.
ಹ್ಮ್ ಚಲೋ ಆತ್ ಬಿಡಪ್ಪ.
ಪರವಾ ಯಾಕೆ ಬಿ ಎದಕ್ಕೆ ಸಿಟ್ಟಿಗಿದ್ದಿ?
ಈ ಏನ್ ಕೇಳ್ತಿ ಕದ್ರ ಮುರುಕಿ, ಬರೇ ನನ್ ಕೂಡ ಜಳ ತಕ್ಕೋತತಿ, ಅದ್ರದ್ದು ಏನ್ ಕೇಳ್ತಿ ಬಿಡು.
ಪರವಾ ಜಗಳ ಪಗಳ ಮಾಡಕ್ ಹೋಗ್ಬಿಡವಾ ನಮ್ ಕೂಡ. ಇನ್ನು ಎಷ್ಟು ದಿನ ಇರ್ತಿ ನಮ್ ಕೂಡ? ಇನ್ನೊಂದ್ ಎಂಟು ದಿನ ಉಳಿಲಿಲ್ಲ ಅಂಟೇವ ನೀನನ್ನ. ತಗೋ ನಿನಗಂತ ನಕ್ಲೇಸ್ ಅವ್ನು ಮಾಡ್ಸ್ಕೊಂಬಂದಿನಿ ನೋಡಿ, ಇಷ್ಟ ಆದಿಲ್ಲ ನೋಡಿ ಡಿಸೈನ್.
ನಾನ್ ಲಗ್ನ ಆಗಿ ನಾಲ್ಕು ವರ್ಷ ಆತ, ನನಗ ಒಂದು ಗುಂಜಿ ಬಂಗಾರ ಕೊಡ್ಸಿಲ್ಲ. ತಂಗಿಗೆ ಯಾವಾಗ ಇಷ್ಟಕೊಂಡ ಬಂಗಾರ ಮಾಡ್ಸಕ್ಕೆ ಎಲ್ಲಿದ್ದ ರೊಕ್ಕ ಬಂದು ಇವರಿಗೆ? ಹಾ, ನನಗೇನು ಬೆಲೆ ಇಲ್ಲನ?
ನೋಡ್ ಪರವಾ, ಇವ ನೋಡ್ಬ ಸಾಮಾನ್ ನೀನು ಹೆಂಗದಾವ ಹೇಳು.
ಅಣ್ಣ, ನನಗ ಇಷ್ಟಪಟ್ಟಿದ್ದ ನೀ ತಂದಿರ್ತಿ, ಇಷ್ಟಪಟ್ಟಿದ್ದ ನೀ ಮಾಡ್ಸಿರ್ತಿ ಅಂತ ನನಗೆ ಗೊತ್ತೈತಿ.
ಏ ದೀಪಿ, ಅವನೇ ಕೈಯಾಗಿನ ಕಸ್ಕೊಂಡಿಲ್ಲ ಇನ್ನು ನಮ್ಮ ತಂಗಿ ನೋಡೇ ಇಲ್ಲ ಅವ್ನ ನೆಕ್ಲೆಸ್.
ಹ್ಮ್ ಇದು ಚಂದ ಐತಿ ನಕ್ಲೆಸ್, ಇವ್ ಕಿವಿಯನ್ನು ಚಂದ ಅದಾವ, ಇವನ್ನ ನಾನೇ ಇಟ್ಕೊಂತೀನಿ, ನಿಮ್ ತಂಗಿ ಬ್ಯಾರೆ ಮಾಡಿಸ್ಕೊಡು.
ಏ ದೀಪಿ, ಏನ್ ಮಾತಾಡಕತ್ತಿ ನೀನ? ಸುಮ್ಮನೆ ನಮ್ಗೆ ಸಿಟ್ಟು ತರಿಸ್ಬೇಡ, ಕೊಡ ಅವನ. ಅವು ಪಾರೋಗಂತ ಮಾಡಿಸಿದ್ದು ಕೊಡ ಅವನ ಸಾಮಾನನ್ನ.
ಅಯ್ಯ, ಇಂಥವು ಆಕಿಗೆ ಇನ್ನೊಂದ್ ಜೊತೆ ಮಾಡಿಸ್ಕೊಡು. ನಾನೇನ್ ಮಾಡ್ಲಿ, ನನಗಂಕೂ ಇವು ಇಷ್ಟ ಆಗ್ಯಾವು, ನನಗೆ ಬೇಕಿವು.
ಏನು ಹಂಗ ಬೇಕಂದ್ರ ಗಿಡದಾನ ಹಣ್ಣು ಮಾಡಿ ಏನ ಕಿತ್ ಕಿತ್ತ ಕೊಡಾಕ? ನೋಡು, ನಮ್ಮ ತಂಗಿ ಲಗ್ನಕ್ಕೆ ಮಾಡಿಸಿದ್ದು, ಸುಮ್ಮನೆ ನಮ್ಗೆ ಸಿಟ್ಟು ತರಿಸ್ಬೇಡ, ಕೊಡ ಅವನ್ನ.
ನನಗೆ ಇವು ಬೇಕು ನೋಡು.
ಎಲ್ಲ ಇವಳ ಲೇ ದೀಪಿ ನಿನ್ಕೋ.
ಯವ್ವ ಬೇಕಂತ ಕಾಲ್ ಕೆದ್ಕೊಂಡು ಜಗಳ ತಕ್ಕೊಳಕತ್ತಿ ಬಿಟ್ಟ, ಏನ್ ಮಾಡುದು? ಯಪ್ಪ ರಾಮಣ್ಣ ನಿಂದ್ರ ಏನ ಹೋಲ್ ಬಿಡು.
ಏನ್ ಹೋಲ್ ಬಿಡ್ಬಿ? ಅಲ್ಲ ಏನ ಮಂಗ್ಯಾತನ ಎಬ್ಷಣ ಇಂಥ ಹೊತ್ನ್ಯಾಗ ಅವ್ನ್ ತಗೊಂಡ್ ಹೋಗುದನ? ಏ ತಡಿ, ನಾಕಿಗೆ ಕಾಲ್ ಮಾರ್ ತಗೊಂಡ್ ಹೋಗೋದಾಗ ಬುದ್ಧಿ ಬರ್ತೈತಿ, ತಡಿ ಒಂದಿಟ್ಟ ಹೋಗಿ ಇಸ್ಕೊಂಬರ್ತೀನಿ.
ಅಣ್ಣ ದಯವಿಟ್ಟು ಹೇಳ್ತೀನಿ, ನಂಗೆ ಯಾವ ಬಂಗಾರನೂ ಬೇಡ, ಏನು ಬೇಡ. ಆ ವೈನಿ ಇಷ್ಟಪಟ್ಟಳ ಅಂದ್ರೆ ಆಕಿನ ಹಾಕೊಂಡು ನೋಡಕ ನಾನು ಬೇಡ ಅನ್ನಂಗಿಲ್ಲ, ನನಗೆ ನಿನ್ನ ಪ್ರೀತಿ ಮುಖ್ಯ ನೋಡಪ್ಪ. ಅದ ಬಂಗಾರ ಸಂಬಂಧ ನೀನು ವಿನಿ ಜಗಳ ಮಾಡೋದು ನನಗೆ ಸರಿ ಅನ್ಸಂಗಿಲ್ಲ. ವೈನಿ ಬೇಕಂತ ಮಾಡಕತ್ತಾಳ ಇರೋಲ್ದಕ್ಕ, ನನಗೆ ಬಂಗಾರ ಮುಖ್ಯ ಅಲ್ಲನ, ನೀನಂತ ಬಂಗಾರದಂತ ಅಣ್ಣದಿ, ಇದಕ್ಕೆ ಹೆಚ್ಚಿಂದ ಏನು ಬೇಕು? ಏನ ಅದನ್ನು ಬಿಟ್ಟು ಬಿಡು. ಅವು ನಂಗೆ ಯಾವ ಬಂಗಾರನೂ ಬೇಡ, ನನಗೆ ನಿನ್ನ ಪ್ರೀತಿ ಬೇಕಪ್ಪ.
ಹಿಂಗಂದ್ರೆ ಹೆಂಗ್ ಬೇ? ನಿನ್ನ ಬರಿಕೊಳ್ಳಿಲ್ಲ ಕಳಿಸ್ಲೆ ನಾನು? ಊರಾನ್ ಮಂದಿ ಏನನ್ನ ಹಾಕಿಲ್ಲ.
ಏನ ನೀ ಏನು ಅನ್ನೋದು ನನಗೆ ಗೊತ್ತೈತಿ, ಅನ್ನೋರಿಗೆ ಏನು ಗೊತ್ತಿರ್ತೈತಿ? ಬೇಡಪ್ಪ, ವೈನಿ ಬೇಕಂತ ಜಗಳ ತಕೊಳಕತ್ತಾಳ, ಈ ಮದ್ವೆ ನಿಲ್ಲೆ ಅಂತೇಳಿ ಇಷ್ಟೆಲ್ಲ ಮಾಡಕತ್ತಾಳ, ಬ್ಯಾಡ ಏನ. ಆದಟ್ಟು ಬಂಗಾರ ಸಂಬಂಧ ನಿನ್ನ ಜೀವನ ಹಾಳಾಗೋದನ್ನು ಬೇಡ, ಮತ್ತು ಅವು ಅಂಗಳಕ್ಕೆ ನಿಂತು ಜಗಳ ಮಾಡೋದನ್ನು ಬೇಡ, ಸರಿ ಅನ್ಸಂಗಿಲ್ಲ ಏನ. ನನ್ನ ಹತ್ರ ಬಂಗಾರದಂಥವು ಆ ಅಂಥವು ಎಷ್ಟುಕೊಂಡ ಒಡಿದಾವಳ ಅವನ ಹಾಕೊಂತೀನಿ ಅನ್ನ. ಏನ ನಿನ್ನ ಕೈ ಮುಗಿತೀನಿ, ವೈನಿ ಕೂಡ ಜಗಳ ತೆಗಿಬೇಡ ಈ ವಿಚಾರವಾಗಿ, ಇಲ್ಲಿಗೆ ಬಿಟ್ಟು ಬಿಡೋದನ್ನ.
ಹೌದಪ್ಪ, ಪಾರವ್ ಹೇಳೋದು ಬರೋಬ್ಬರಿ ಐತಿ. ಆಕಿ ಬೇಕಂತ ಜಗಳ ತಕೊಳಕತ್ತಾಳ ದೀಪವ್ವ. ಹೋಲ್ ಬಿಡು, ಯಾಕೆ ಆಕಿನ ಹಾಕೊಂಡು ಒಳಕ ಮುಂದೆ ನೀಗಿದ್ರ ಮಾಡಿಸ್ಕೊಡಕ್ ಬರ್ತೈತಿ ಪಾರವಾಗ. ದೊಡಮ್ಮ, ಕಾವೇರಿ ನೀ ಅನ್ಕೊಂಡಷ್ಟಿಲ್ಲ, ಭಾಳ ಬೆರಿಕೆದಾಳಾಕಿ. ಹ್ಮ್ ಆಕಿ ನಟ್ ಹತ್ತಿಗಿಟ್ಟಿನಂತೇಳಿ ಹತ್ತಿಗದಾಳ, ಇಲ್ಲ ಅಂದ್ರನ ಯವ್ವ ಹಗರ ಇಲ್ಲಕಿ. ನಿನ್ನೆ ಜಾತ್ರೆಗೆ ಹೋದಾಗ ನನ್ನ ಕೈನ ಬಿಟ್ಬಿಟ್ಲು, ನನ್ ಮಾತಾಡ್ಸ್ಲೇ ಇಲ್ಲ ದೊಡಮ್ಮ ಆಕಿ. ಬರೀ ಗೆಳತಿಯರ ಜೊತೆ ಅದು ಏನು ಬರೀ ಅವ್ರ ಜೊತೆನ ಮಾತು. ಹಾ ನನಗಂಕರು ಯಾಕ್ರ ಹೋದ್ ನಿನ್ ಜಾತ್ರೆಗೆ ಅನಿಸ್ಬಿಟ್ಟಿತ್ತು ದೊಡ್ಡಮ್ಮ. ಕರೆ ಅಂದ್ರೆ ನಂಗೆ ಭಾಳ ಸಿಟ್ಟು ಬಂದ್ಬಿಟ್ಟಿತ್ತು ನೋಡು. ನೋಡಕಿನ ಪರದೇಸಿನ ನಿನ್ನೆ ಬಿಟ್ಟು ಅಡ್ಡಾಡಿದ್ಲಾ? ಇರ್ಲಿ ಬಾ, ಆಕೆ ನೀ ಎಲ್ಲಿ ಮನಸ್ಬೇಕಂತ ನನಗೆ ಗೊತ್ತೈತಿ, ಒಂದಿಟ್ಟ ಸುಮ್ಮನೆ ಇರು ನೀನು.
ಅತ್ತಿ ಹಾಲು ತಗೋ.
ಏ ಏನ್ ಲೇಕಾಗಿರಿವ, ಏನ ಹಾಲು ನೀರ? ಏನ್ ನೀರಾಗ ಹಾಲು ಹಾಕೊಂಬಂದ್ಯೋ ಏನ್ ಹಾಲಾಗ ನೀರ್ ಹಾಕೊಂಬಂದ್ಯಾ? ನೀರ್ ನಿಕ್ಕಡೆದವಲ್ಲ ಹಾಲು.
ಇಲ್ಲತ್ತಿ, ನಾ ಏನು ಹಾಲಾಗ ನೀರು ಹಾಕಿಲ್ಲ. ಏನು ಹಿಂಡಿ ಚಡಿಗೆ ತೊಳೆಯಾಗ ತೊಳೆದು ಒಂದಿವ್ಸ ಹಿಂದೆಗಡೆ ನೀರು ಹಾಕಿಲ್ಲ, ಸಕ್ಕರೆ ಐತಿ, ನೀರು ಒಟ್ಟ ಸೇರ್ಸಂಗಿಲ್ಲ ನಾನು.
ನನಗೆಲ್ಲ ಗೊತ್ತೈತಿ ನಾಟಕ ಬಿಡು. ಗಟ್ಟಿ ಹಾಲು ಕುಡಿದು ಬಿಟ್ಟು ಅದ್ರಾಗ ನೀರ್ ಸೇರಿಸಿ ನನಗ ಇಂಥ ನೀರ್ ನಿಕ್ಕಡಿ ಅಂತ ಹಾಲು ತಂದಿ ಅಲ್ಲೇ ಪಿಕಳಿ. ನನ್ನ ಮನೆಯನ್ ಹಾಲು ನನಗೆ ಕೊಡಾಕ ಇಟ್ಟು ಲೆಕ್ಕಾಚಾರ ನಿನಗ ಊರ್ ಪಿಕಳಿ ಬಾ ಬಂದತಿ. ಅದೇನ ಅಂತಾರಲ್ಲ ಸೈ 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 ಅಂತೇಳಿ ನಾ ಅಂದ್ರ ಸಾಣಿಗೆ ತಗೊಂಡ್ ಹೋಗಾಕ್ ನಿಂತೆ ಲೇ ಪಿಕಳಿ. ಹೋಲಿ ಬಿಡು ಪರದೇಸಿ, ಹಾ ಇರ್ಲಿ ಅಂತೆ ಸೀರೆ ತಂದು ಕೊಟ್ನಲ್ಲ ಅದಕ್ಕ ಇಟ್ಟು ಎಬ್ಬಿಸ್ದಂಗ ಅದಿ ಆಟನ. ನಿಂದ ಎಲ್ಲಿ ಕಂತ್ರಿ ಬುದ್ಧಿ ಬಿಡ್ತಿ?
ಅತಿ ದೇವರಾಣಿ ಮಾಡಿ ಹೇಳ್ತೀನಿ, ನಾನು ಮಾತ್ರ ಹಾಲಾಗ ನೀರು ಸೇರ್ಸಿಲ್ಲತ್ತಿ.
ಓ ದೊಡಮ್ಮ ಏನ್ ಹೇಳ್ತಾಳ ಗೊತ್ತನ, ಗಾಂಗ ಆಕಳ ನೀರು ಕುಡೀತು ಅದಕ್ಕ ಹಾಲು ನೀರ್ ನಿಕ್ಕಡೆಗ್ಯಾವು ಅಂತ ಹೇಳಕ್ ಬಂದಾಳ ಈಕಿ ಕಾವೇರಿ.
ನಾ ಯಾವಾಗ ಹೇಳಿದಲ್ಲ ತಾತರ?
ನಾಲಿ ಗುದ್ದಾಗೈತಿ, ಏನೋ ಹೋಗ್ಲಿ ಬಿಡ ಅಂತೇಳಿ ಒಂದಿಟ್ಟು ಸದರ ಕೊಟ್ರ ತಲೆ ಮ್ಯಾಗ ಹತ್ಕೊಂಡ್ ಕುಂದಿರ್ತೇನ ಮೂಳಿ. ಹಾಲಾಗ ಒಂದು ತೊಟ್ಟ ನೀರ್ ಇರ್ಲಿ ಹೇಳ್ತೇನೆ ನಿನಗ.
ಎತ್ತಿ ನಾನು ಹಾಲಾಗ ನೀರು ಹಾಕ್ತೀನಿ ಅಂತೇಳಿ ಅಂತೀಯಲ್ಲ, ನೀ ಏನು ಮಾಡು, ನಾ ಹಾಲು ಹಿಂಡು ಮುಂದಾಗ ಮುಂದೆ ಬಂದು ಕುಂದ್ರ, ನಾ ಹಾಲು ಕಾಸು ಮುಂದಾಗನು ಮುಂದೆ ಬಂದು ಕುಂದ್ರ, ಅವಾಗ ಗೊತ್ತಾಗತ್ತ ನಾ ಹಾಲಾಗೆ ನೀರು ಹಾಕಿನೋ ಬಿಡ್ತೀನೋ ಅಂತೇಳಿ. ಕಡಿಕ ಹಾಲಿನ ಗಡಿಗೆ ತಂದು ನೀನ್ ಕೊನೆಗೆ ಇಡ್ತೀನಿ, ನೀನ್ ಹತ್ರನ ಇಟ್ಕ.
ಅಲ್ಲಲ್ಲಲ್ಲಲ್ಲ, ಇಟ್ಟು ಮಾತಾಡ್ ಹೊಕ್ಕಳ ಇದ್ರ ಮಾತಾಡ್ತಾಳ ನೋಡಿಕಿ ಊರ್ ಪಿಸ್ರಿ. ದೊಡಮ್ಮ ನೀ ಅನ್ಕೊಂಡಷ್ಟಿಲ್ಲ, ಭಾರಿ ಜೋರದಳಕಿ. ಅದು ಎದಕ್ ಅನ್ನೋದು ನನಗೆ ಗೊತ್ತಾಗೈತಿ ಬಾ. ನಾಳೆ ಈಕಿನ ಹೆಣ್ಣು ನೋಡಕ್ ಬರ್ತಾರ, ಇಂಜಿನಿಯರ್ ಇಂಜಿನಿಯರ್ ಅದನಂತ ಬೆಂಗಳೂರಾಗ. ಹಾ ನಿಮ್ ದೊಡ್ಡಪ್ಪ ಈಕಿ ಹುಡುಕೊಂಬಂದಾನ. ಹ್ಮ್ ಅಂದಲಿನ ಈಕಿ ಕಣ್ಣು ನೆತ್ತಿ ಮ್ಯಾಗೆ ಹೋಗ್ಯಾವ ದೊಡಮ್ಮ. ನಾನು ಅದ್ನೇ ಅನ್ನೋದು ಏನಿಲ್ಲ, ನಾಳೆ ನೀನು ತಯಾರಾಗ, ಚಂದಾಗ ತಯಾರಾಗ, ಆಚಿಕ ಈಚಿಕ ಓಡ್ಯಾಡ. ಆ ಸಂಬಂಧ ಹೆಂಗ್ ತಪ್ಪಿಸ್ಬೇಕು ಅನ್ನೋದು ನನಗೆ ಗೊತ್ತೈತಿ. ಇಂಜಿನಿಯರ್ ಹುಡುಗನ್ನ ಈಕಿಗೆ ಯಾಕೆ ಮಾಡ್ಸೋದು ಬ್ಯಾಡ, ನಿನಗ ಲಗ್ನ ಮಾಡಿಸ್ತೀನಿ ನೋಡಕಂತೆ, ಅಂತ ದೊಡ್ಡ ಮನಿತನ ಐತಂತ. ಹ್ಮ್ ನಿನಗ ನಿನಗ ಮಾಡ್ಸೋದು. ಅಲ್ಲ ಈಕಿ ಏನು ಓದಿಲ್ಲ ಬಿಟ್ಟಿಲ್ಲ, ಈಕಿನ ಆ ಇಂಜಿನಿಯರ್ ಅವ ಒಪ್ಕೊಂತಾನ. ಏ ಈಕಿ ಫೋಟೋ ನೋಡಿದ್ಕೊಳ್ಳೇನ ಒಪ್ಕೊಂಡ್ಬಿಟ್ರಂತವ್ರು.
ನಿಮ್ಮ ದೊಡ್ಡಪ್ಪ ಹೇಳಿದ್ದಿದನ, ಅದಕ್ಕೆ ನಾಳೆ ಚಂದಗ ರೆಡಿ ಆಗ ಇದನ್ನ ನೋಡಾಕಂತಿ. ಹೆಂಗ ತಿರುಪಾಟಿ ಮಾಡ್ಬೇಕನ್ನೋದು ಗೊತ್ತೈತಿ ನನಗೆ. ಇಂಜಿನಿಯರ್ನ ಲಗ್ನ ಹಾಕಳಂತಿಕಿ, ಇಂಜಿನಿಯರ್ನ ಲಗ್ನ ಆಗಾಕ ನಾ ಬಿಡ್ಬೇಕಲ್ಲ. ಅಯ್ಯೋ, ಈಗಿನ ಏನಾದ್ರು ಆ ಹುಡುಗ ಒಪ್ಕೊಂಡ್ಬಿಟ್ರ ಮುಗಿದು ಹೋತು ದೊಡಮ್ಮ. ನೀ ಏನೇನು ಮಾಡಿಲ್ಲ ಅದನ್ನೆಲ್ಲ ಹೊಟ್ಟೆಗಿಟ್ಟು ಹೊಳ್ಳಿ ನಿನಗೆ ತಿರುಗಿಸ್ತಾಳ ನೋಡಕಿ. ಹ್ಞೂ, ನೀ ಹೇಳೋದು ಬರೋಬ್ಬರಿ ಐತಿ ಅಂತಾಕಿನ ಈಕಿ. ಹ್ಞೂ, ನಾನು ನಿಮ್ಮ ಅವ್ಗ ಭಾಷೆ ಕೊಟ್ಟಿನಿ, ಸಾಯಿ ಮುಂದಾಗ ನಿನಗೆ ಚಲೋ ಮಣ್ತನ ಸೇರಿಸ್ತೇನೆ ಅಂತೇಳಿ. ನೋಡು, ಅದೃಷ್ಟ ಅಂದ್ರೆ ಇದ ಅದೃಷ್ಟ ಬಂದಿರ್ತತಿ, ಕಾಲಿಲೆ ಒದ್ದು ಕಳಿಸಬಾರ್ದು ಅದನ್ನ. ಅದೃಷ್ಟನ ಕೈ ಬಿಡಬಾರ್ದು, ಗಟ್ಟಿಗೆ ಹಿಡ್ಕೋಬೇಕು. ಆ ಅದೃಷ್ಟ ಬಿಡುದು ಬೇಡ. ನಿನ್ನ ಆ ಹುಡುಗನ ಕೂಡ ಜತ್ತ ಮಾಡ್ತೀನಿ ಸುಮ್ಮರು. ನಿನ್ನ ಆ ಹುಡುಗ ಒಪ್ಕೋಬೇಕು, ಹಂಗತಿ ಮಾಡಿ ಕೈ ಬಿಡ್ತೀನಿ. ವರದಕ್ಷಿಣೆ ನಾವು ಕೊಟ್ಟು ಲಗ್ನ ಮಾಡ್ತೀನಿ ಅಂತ ಅದ ಹುಡುಗಗ ನಿನಗೆ. ಏಳನೇತ ಸಾಲಿ ಕಲ್ತಿಯಲ್ಲ, ಈಕಿನ ಒಪ್ಕೊಂಡ್ಬಿಡ್ತಾರಂತ. ಅವ್ರು ಒಪ್ಕೊಂಡ್ರು ನಾ ಬಿಡ್ಬೇಕಲ್ಲ ಒಪ್ಕೊಳಕ. ಏನಾರ ಒಂದು ಕಡ್ಡಿ ಆಡಿಸ್ತಾನ ತಡಿ. ಇಲ್ಲಪ್ಪ.